Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधाश्राविणं तीक्तमप्यप्रियन्तं तरुं कल्पवृक्षाधिकं साधयन्तम्
नमामीश्वरं सद्गुरुं साईनाथम्.
SRI SAI SANDESHA. ಯಾರು ನನ್ನ ನಾಮವನ್ನು ಪ್ರೀತಿ ಪ್ರೇಮದಿಂದ ಜಪಿಸುವರೋ ಅವರ ಕಾಮನೆಗಳನ್ನು ಪೂರೈಸುವುದೇ ಅಲ್ಲ, ಅವರ ಭಕ್ತಿಯನ್ನು ವೃದ್ಧಿಪಡಿಸುವೆ. ಯಾರು ದೃಢ ವಿಶ್ವಾಸದಿಂದ ನನ್ನಲ್ಲಿ ಶರಣಾಗುತ್ತಾರೆಯೋ ಅವರನ್ನು ಪ್ರಾಪಂಚಿಕ ಬಂಧನಗಳಿಂದ ದೂರ ಮಾಡಿ ಅವರನ್ನು ಮೃತ್ಯುವಿನಿಂದ ರಕ್ಷಿಸುತ್ತೇನೆ. ಅವರಿಗೆ ಉದಾತ್ತವಾದ ದೈವಿಕ ಅನುಭವ ಕೊಡುತ್ತೇನೆ. ಅವರವರ ಶಕ್ತಿಗನುಸಾರವಾಗಿ ನಾನು ಭಕ್ತರಿಗೆ ಬೇರೆ ಬೇರೆ ಕೆಲಸ ವಹಿಸುತ್ತೇನೆ. ನಾನು ನಿನಗೆ ನನ್ನ ವೇದಾಂತ ತತ್ವವನ್ನು ಪ್ರಚಾರ ಮಾಡುವ ಕೆಲಸ ಕೊಟ್ಟಿರುತ್ತೇನೆ. ಇದು ಕಷ್ಟ ಎಂದು ಭಾವಿಸಬೇಡ. ನೀನು ನನ್ನಲ್ಲಿ ವಿಶ್ವಾಸವಿಟ್ಟರೆ ಎಂತಹ ಕಷ್ಟದ ಕೆಲಸವೂ ಸುಲಭವಾಗುವುದು. ಜೈ ಸಾಯಿರಾಮ್.